ನಮಸ್ಕಾರ ವೀಕ್ಷಕರೇ, ನಾವೊಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡ್ತಿದ್ವಿ. ಇವರು ಉರಗ ತಜ್ಞ ಕುಮಾರ್ ನಾಯ್ಕ್ ಅಂತಾನೆ ಪ್ರಸಿದ್ಧಿ ಆದವರು. ಅಂದ್ರೆ ಒಂದು ಹಾವಿನ ಒಂದು ವಿಶೇಷವಾದ ಹಾವುಗಳು ಇಲ್ಲೇ ಹಾವುಗಳಿದ್ರು ಅದನ್ನ ಒಂದು ಪ್ರೀತಿಯಾಗಿ ಸಂರಕ್ಷಣೆ ಮಾಡುವಂಥದ್ದು, ಹಿಡಿಯುವಂಥ ಕೆಲಸವನ್ನು ಇವರು ಬಹಳ ವರ್ಷಗಳಿಂದ ಮಾಡ್ತಿದ್ದಾರೆ. ಬನ್ನಿ, ಅವರಿಗೆ ಅದರಲ್ಲಿ ಯಾವ ರೀತಿ ಇಂಟ್ರೆಸ್ಟ್ ಬಂತು, ಅವ್ರು ಹೇಗೆ ಅದನ್ನ ಅಂತ ಒಂದು ವಿಷಕಾರಿ ಹಾವುಗಳನ್ನೆಲ್ಲ ಹೇಗೆ ಬಳಸ್ತಾರೆ ಅಂದ್ರೆ ಸಂಪೂರ್ಣ ವಿವರನ ಅವರ ಕಿರುಪರಿಚಯ ಮೂಲಕ ಮಾಡ್ಕೊಳ್ಳೋಣ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಕುಮಾರ್ ಮಹಾಬಲೇಶ್ವರ ನಾಯ್ಕ ಅಂತ, ತೌಡತ್ತಿ ಗ್ರಾಮ ನಮ್ಮದು.
ಹ್ಮ್
ತೌಡತ್ತಿ ಗ್ರಾಮದಲ್ಲಿ ಮಹಾಬಲೇಶ್ವರ ನಾಯ್ಕರವರ ಮಗ ನಾನು, ಎರಡನೇ ಮಗ.
ಹ್ಮ್
ಈ ತೌಡತ್ತಿ ಗ್ರಾಮದಲ್ಲಿ ನಾವು ವಿದ್ಯಾಭ್ಯಾಸ ಏನು ಜಾಸ್ತಿ ಮಾಡಿಲ್ಲ.
ಹ್ಮ್
ಮೊದಲಿಂದಲೂ ಕೂಲಿ ಕೆಲಸದಲ್ಲೇ ನಾವು ಜೀವನ ಮಾಡಿ ಬಂದಿದ್ವಿ.
ಹ್ಮ್
ಆದರೆ ನಂದೊಂದು ಸಣ್ಣ ಉದ್ಯೋಗ ಅಂತ ಅಂದರೆ ಮೆಕ್ಯಾನಿಕ್ ಮಾಡ್ತೀನಿ. ಮೆಕ್ಯಾನಿಕ್ ಉದ್ಯೋಗದಲ್ಲೇ ನಾನು ಸಣ್ಣ ಇರ್ಬೇಕಾದ್ರಿಂದಲೂ ಪ್ರತಿಯೊಂದು ಈ ಜಲಜಂತು ಆಗಲಿ ಏನೋ ಇದ್ರೇ ಅದನ್ನು ಹಿಡಿಯೋದು, ಅದನ್ನ ಪ್ರೀತಿ ನೋಡೋದು, ಆ ಥರ ಇತ್ತು ನಂದು.
ಸುಮಾರು ಯಾವ ವಯಸ್ಸಿಂದ ನಿಮ್ಗೆ ಒಂದು ಇದ್ರ ಮೇಲೆ ಒಲವು ಸ್ಟಾರ್ಟ್ ಆಗ್ತದೆ?
ಇಲ್ಲ, ನಾನು ಸಾಮಾನ್ಯವಾದಂಥ ಒಂದು 15 ವರ್ಷದಿಂದಲೂ ನಾನು ಯಾವುದಾರ ಒಂದು ನೀರು, ಯಾವುದೇ ಒಂದು ಹಾವು ಕಂಡ್ರೆ ಅದು ಹಿಡಿಯೋದಿತ್ತು. ಹಾವಾಡಿಗರು ಬಂದಾಗ ಭಯ ಇಲ್ಲಾಗಿತ್ತು.
ಅವಾಗ ಭಯ ಏನೋ ಆಗ್ತಿರ್ಲಿಲ್ಲ?
ಹಾವಾಡಿಗರು ಒಂದು ಹಾವು ಅಂತಂದಾಗ ಅದು ಮುಟ್ಬೇಕು ಅನ್ನೋ ಭಾವನೆ ಬಹಳ ಇತ್ತು, ಖುಷಿ ಆಗ್ತಿತ್ತು ಅದು ನೋಡ್ಬೇಕು ಮುಟ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಒಂದ್ಸರಿ ಹಿಂಗೆ ಒಂದು ಹಾವಾಡಿಗ ನಮ್ಮ ಮನೆಗೆ ಬಂದಾಗ ನಾ ಹಾವನ್ನ ಅವ್ರ ಹತ್ರ ಒಪ್ಪಿಗೆ ತಗೊಂಡೆ, ಇಲ್ಲ ನಾ ಅದು ಮುಟ್ತೀನಿ, ನಾನು ಹಿಡ್ಕಂತೀನಿ ಅಂತ.
ಹ್ಮ್ ಹಾ ಹಾ
ಆವಾಗ ಅವ್ರು ಅದನ್ನ ಕೊಟ್ರು ನಮ್ಮ ಕೈಗೆ.
ಹಾ ಹಾ ಹಾ.
ಆವಾಗ ಅದ್ರ ಮೇಲೆ ನಂಗೆ ಬಹಳ ಒಂದು ಭಯ ಹೋಯ್ತು.
ಭಯ ಹೋಯ್ತು.
ಅದನ್ನ ಮುಟ್ಟಿ ನಾನು ಕುತ್ತಿಗೆಗೆಲ್ಲ ಹಾಕೊಂಡೆ, ಏನು ಮಾಡಿಲ್ಲ.
ಹಾ ಹಾ. ಓ. ಹಾ ಹಾ ಹಾ.
ಅವತ್ತಿಂದ ನಂಗೆ ಅದ್ರ ಮೇಲೆ ಭಯ ಹೋಯ್ತು. ಆವಾಗ ಅನಿಸ್ತು, ಜನರದೊಂದು ಮೂಢನಂಬಿಕೆ ಇತ್ತು, ಹಾವು ಮುಟ್ಟಿದ್ರೆ ಕಚ್ಚುತ್ತೆ, ಆಮೇಲೆ ಅದನ್ನು ಮುಟ್ಟಿದ್ರೆ ದ್ವೇಷ ಇರುತ್ತೆ, 12 ವರ್ಷ ದ್ವೇಷ ಇರುತ್ತೆ ಅಂತ ನನ್ಗೆ ಅನಿಸ್ತು.
ಹ್ಮ್ ಹಾ ಹಾ.
ನಾನು ಬಹಳ ಹಾವನ್ನು ಹಿಡ್ದು ಬಿಟ್ಟೆ, ಆದ್ರೆ ದ್ವೇಷ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಎಲ್ಲೋ ತಗೊಂಡೋಗಿ ಬಿಟ್ಟಿದ್ದು ಅಂತಲ್ಲ, ಒಂದು ಮನೆ ಒಳಗೆ ಇರೋ ಹಾವನ್ನ ಹೊರಗಡೆ ಇಟ್ರೆ ಅದು ತನ್ನ ಪಾಡಿಗೆ ತಾನೇ ಹೋಯ್ತು ಬಿಟ್ರೆ, ದ್ವೇಷ ಇದ್ರೆ ಮತ್ತೆ ಬರ್ತಿತ್ತು, ಏನಾದ್ರೂ ಒಂದು ಅಪಾಯ ಮಾಡ್ತಿತ್ತು.
ಹ್ಮ್ ಹ್ಮ್. ಹ್ಯಾಪಿ ಮಾಡ್ತಿತ್ತು.
ಆ ಥರ ಏನೂ ಮಾಡಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಮ್ಗೆ ಅದನ್ನೊಂದು ರಕ್ಷಣೆ ಮಾಡ್ಬೇಕು ಜನರಿಂದ.
ಹ್ಮ್
ಆ ನಾಗರ ಹಾವಿಗಾಗ್ಲಿ ಯಾವುದೇ ಒಂದು ಹಾವಿಗಾಗ್ಲಿ ಜನರಿಂದ ಒಂದೇ ಅಲ್ಲ ಅಪಾಯ, ಪ್ರತಿಯೊಂದು ಪ್ರಾಣಿಯಿಂದಲೂ ನಾಗರಹಾವಿಗೆ ಅಪಾಯ ಇದೆ.
ಹ್ಮ್. ಹೌದು.
ಅದ್ರ ರಕ್ಷಣೆಗೋಸ್ಕರ ನಮ್ಮ ಮನೆಗೆ ಬರುತ್ತೆ, ಇಲ್ಲ ಎಲ್ಲೋ ಒಂದ್ ಕಡೆ ಒಂದು ಪಾತ್ರೆನೋ ಎಲ್ಲೋ ಸರ್ಕಿದ್ದಲ್ಲಿ ಅಡಗು ದಾಣ ಎಲ್ಲಿದೆ ಅಲ್ಲಿ ಅದು ವಾಸ ಮಾಡಕ್ ಹೋಗ್ತದೆ.
ಹ್ಮ್
ಆವಾಗ ಜನ ತಪ್ಪು ತಿಳ್ಕೊಂಡು ಅದನ್ನ ಇಲ್ಲ ನಮ್ಮನೆ ಬಂದು ಸೇರ್ಬಿಟ್ಟಿದೆ, ಇದು ಅಪಾಯ ಇದೆ, ಹಂಗೆ ಹೊಡೆಯೋದು ಸಾಯಿಸೋದು ಮಾಡ್ತಿದ್ರು. ಅದು ನನ್ನ ಪ್ರಕಾರ ಅದು ಮಾಡಬಾರ್ದು, ತಪ್ಪು ಅನ್ನೋ ಭಾವನೆಯಿಂದ ಅದನ್ನೊಂದು ರಕ್ಷಣೆ ಮಾಡ್ಬೇಕು ಅನ್ನೋದು ಒಂದು ನಂಗೆ ಅದೊಂದು ಛಲ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ನಾ ಎಲ್ಲೇ ಇದ್ರೂ ಜನರಿಗೆ ಹೇಳ್ತಿದ್ದೆ, ನೀವು ಅದನ್ನು ಸಾಯಿಸಬೇಡಿ, ನನಗೆ ಹೇಳಿ, ನಾ ಅದನ್ನು ಹಿಡಿದು ರಕ್ಷಣೆ ಮಾಡ್ತೀನಿ. ಅದು ತಾಪಮಾನ ಹೆಚ್ಚಾದಾಗ ಮನೆಗೆ ಬರ್ತದೆ ಅದು ನಾಗರಾವು.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಓಹೋ ಹೋ.
ಭೂಮಿ ತಾಪಮಾನ ಹೆಚ್ಚಾದಾಗ ದರದೊಳಗೆ ಇರಕ್ ಆಗಲ್ಲ, ಭೂಮಿ ಕಾವು ಹೆಚ್ಚಾದಾಗ ಆವಾಗ ತಂಪಾದ ಜಾಗ ಬೇಕೇ ಬೇಕು ಅದು.
ಹ್ಮ್ ಹ್ಮ್. ಅವಾಗ ಮನೆ ಒಳಗ ಪಡೆ ಬರ್ತದೆ.
ಅವಾಗ ಅದು ಮನೆಗೆ ಬರ್ತದೆ.
ಆದ್ರೆ ಇವ್ರು ಏನ್ ಮಾಡ್ತಾರೆ, ನಮ್ಗೇನೋ ಮಾಡಕ್ ಬಂತು ಅಂತ ಅದಕ್ಕೆ ಅಪಾಯ ಮಾಡಕ್ ಹೋಗ್ತಾರೆ.
ಹಾ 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 ಅಪಾಯ ಮಾಡ್ತಾರೆ. ಹಂಗಾಗಿ ನಾವು ಅದನ್ನ ತಗೊಂಡೋಗಿ ಒಳ್ಳೆಯಾದ ತಂಪಾದ ಜಾಗಕ್ಕೆ ಹೋಗಿ ಬಿಡ್ತೀವಿ. ಅದನ್ನ ಮತ್ತೆ ತಾಪಮಾನ ಇರೋ ಜಾಗದಲ್ಲಿ ಬಿಡಬಾರ್ದು.
ಹ್ಮ್. ಸರಿ ಸರಿ.
ಉಷ್ಣಾಂಶ ಹೆಚ್ಚಿದ್ರೆ ಅದಕ್ಕೆ ಬದುಕಕ್ಕಾಗಲ್ಲ.
ಹಾ ಹಾ. ಓಕೆ.
ಆವಾಗ ನಾವು ಒಳ್ಳೆಯ ನೀರಿರೋ ಜಾಗ, ದೊಡ್ಡ ಹೊಳೆನೋ ಏನೋ ಕಾಡೋ ಇದ್ದಲ್ಲಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಇರ್ತದೆ.
ಹ್ಮ್ ಹ್ಮ್. ಮಳೆಗಾಲದಲ್ಲಿ ಮನೆ ಒಳಗೆ ಬರೋದು ಕಡಿಮೆ ಅನ್ಸುತ್ತಲ್ಲ?
ಬರ್ತದೆ ಮಳೆಗಾಲದಾಗೂ.
ಹ್ಮ್
ಅಂದ್ರೆ ಜಾಸ್ತಿ ನೀರು ಇರಿದಾಗ, ಆಮೇಲೆ ಅದಕ್ಕೆ ಆಹಾರ ಸಮೇತ ಈ ಕೋಳಿ ಮತ್ತೆ ಈ ಇಲಿ ಎಲ್ಲಿ ವಾಸ ಹೆಚ್ಚಿರುತ್ತೆ ಅಲ್ಲಿಗೆ ಅದು ಬಂದೇ ಬರುತ್ತೆ.
ಹ್ಮ್. ಬರುತ್ತೆ. ಓಕೆ.
ಅದ್ರದ್ದೊಂದು ಅಭ್ಯಾಸ ಅಂದ್ರೆ ಅದು ಕೋಳಿ ವಾಸನೆ ಬರಬಾರ್ದು, ಆಮೇಲೆ ಇಲಿದು.
ಹ್ಮ್ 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 ಹ್ಮ್
ಮತ್ತೆ ಅದಕ್ಕೆ ಜನ ಹೇಳ್ತಾರೆ ಅದು ಪೆಟ್ ಮಾಡಿದ್ರೆ ಕಚ್ಚುತ್ತೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಸೈನ್ಸಿಸ್ಟ್ ಪ್ರಕಾರ 40 ಸೆಕೆಂಡ್ ಮೆಮೊರಿ ಲಾಸ್ ಅಂತಿದೆ.
ಹ್ಮ್. ಓ ಹೌದಾ?
ಹೌದು, ತಾನು ಮಾಡಿ 40 ಸೆಕೆಂಡ್ ಆದ್ಮೇಲೆ ನೆನಪಿರಲ್ಲ ಅದಕ್ಕೆ.
ಹಾ. ಹಾ, ಮತ್ತೆ ಎಷ್ಟೋ ದೂರ ಹುಡ್ಕೊಂಡು ಹೋಗ್ತದ, ಇದ್ ಮಾಡ್ತಾರ.
ಸುಳ್ಳದು, ಏನೂ ಇಲ್ಲ.
ಹಾ ಹಾ ಹಾ.
ಅದಕ್ಕೆ ನೆನಪಿನ ಶಕ್ತಿ ಕಡಿಮೆ ಅಂತ ಎಲ್ಲರೂ ನಾನು ಕೇಳಿದ್ದೀನಿ.
ಓಕೆ.
ಇಲ್ಲ,
ಹಾ
ಈ ದೇಶ 12 ವರ್ಷ ಅಂತಾರೆ, ಏನೂ ಇಲ್ಲ.
ಹಾ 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 ಹಾ.
ನಾನು ಭಾಳ ಹಾವನ್ನು ಹಿಡಿದೀನಿ, ಕೈಯಲ್ಲೇ ಹಿಡಿದಿದ್ದೀನಿ, ನನ್ನ ವಿಡಿಯೋಗಳೆಲ್ಲ ಇದ್ದಾವೆ, ಫೋಟೋ ವಿಡಿಯೋಸ್ ಎಲ್ಲ ಇದ್ದಾವೆ.
ಓಕೆ. ಹಾ
ಆದರೆ ಬಿಟ್ಟಿದ್ರೆ ತಿರುಗಿ ನೋಡಲ್ಲ ಅದು.
ಹಾ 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 ಹಾ
ಹಿಂಗೆ ಬಿಟ್ಟರೆ, ನೆಲಕ್ಕೆ ಬಿಟ್ಟರೆ ತಿರುಗಿ ನೋಡಲ್ಲ, ಅದ್ರ ಪಾಡಿಗೆ ಅದು ಜೀವನ ರಕ್ಷಣೆ ಓಡಿ ಹೋಗ್ಬಿಡ್ತದೆ.
ಹಾ ಹಾ.
ಹಂಗಾಗಿ ನಾವು ಅದನ್ನು ಇದು ರಕ್ಷಣೆ ಮಾಡ್ಬೇಕಂತ ನನ್ನ ಭಾವನೆಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ.
ನಾಗರಾವು ಅಥವಾ ಇಂಥ ಹಾವುಗಳನ್ನ ಹಿಡುವಾಗ ಕೈಲಿ ಗರುಡರೇಖೆ ಇರ್ಬೇಕು ಅಂತ ಕೆಲವರು ಹೇಳ್ತಾರೆ. ನಿಮ್ಗೆ ಅಂತದ್ದು ಏನಾದ್ರು ಇದೆಯಾ ಅನುಭವ ಹೇಗಿದೆ? ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಆ ಥರ ಏನೂ ಇಲ್ಲ, ಆ ಥರ ಏನೂ ಇಲ್ಲ ಅಂದ್ರೆ ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಯಾರಿಗೂ.
ಹಾ. ಆದ್ರೂ ಧೈರ್ಯ ಇರ್ತಾರೆ. ಕೆಲವರು ಹೇಳ್ತಾರೆ ಗರುಡರೇಖೆ ಇದ್ರೆ ಓ, ಹಾವುಗಳು ಏನು ಮಾಡಲ್ಲ, ಕೈಯಲ್ಲಿ ಇರ್ತಾರೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಸುಳ್ಳು ಸುಳ್ಳು.
ಹಾ
ಗರುಡಕ್ಕೆ ಇದ್ರೆ ಆ ಥರ ಮಾಡಲ್ಲ ಅನ್ನೋ ಸುಳ್ಳು.
ಹಾ ಹಾ.
ನಾನೇ ಮುಟ್ಟಿದ್ರು ಅದಕ್ಕೆ ಅದು ಆ ಟೈಮಲ್ಲಿ ನನಗಾದ್ರೂ ಅದು ಅಪಾಯನೇ.
ಯಾವ್ದು?
ಆದ್ರೆ ನಾವು ಮಾಡೋ ಕೆಲಸದಲ್ಲಿ ಜಾಗೃತರಾಗಿರ್ಬೇಕು.
ಜಾಗ್ರತೆ. ಹಾ ಹಾ.
ಜಾಗೃತರಾಗಿದ್ರೆ ಅಪಾಯ ಇಲ್ಲ,
ಮತ್ತೆ ಅವಕ್ಕೇನು ಪೆಟ್ಟು ಮಾಡ್ಲಿಲ್ಲ ಅಂದ್ರೆ ಅವ್ರು ನಮ್ಗೇನು ಮಾಡಲ್ಲ ಅನ್ಸುತ್ತೆ.
ಏನು ಮಾಡಲ್ಲ.
ಹಾ.
ಪೆಟ್ ಮಾಡಿಲ್ಲ ಅಂದ್ರೆ ಏನು ಮಾಡಲ್ಲ.
ಹ್ಮ್
ಮತ್ತೆ ಪೆಟ್ ಮಾಡಿದ್ರೂ ಸುಮ್ಮನೆ ಹೋಗ್ತದೆ, ಯಾಕಂದ್ರೆ ಅದ್ರ ರಕ್ಷಣೆಗಾಗಿ ಅದು ಹೋಗೇ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ತಪ್ಪು ತಿಳ್ಕೊಂತೀವಿ ಪೆಟ್ ಮಾಡಿದ್ರೆ ನಮ್ಗೆ ಕಚ್ತದಂತ, ಆ ಥರ ಏನು ಬರಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನು ಕೆಲವು ಡೇಂಜರ್ಸ್ ಹಾವಿದಾವೆ, ಕೊಳಕು ಮಂಡಲ, ಆಮೇಲೆ ಕಾಳಿಂಗ ಸರ್ಪ, ಅವೆಲ್ಲ ಸ್ವಲ್ಪ ಡೇಂಜರ್ಸು.
ಹ್ಮ್ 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 ಹ್ಮ್.
ಕಾಳಿಂಗ ಸರ್ಪ ಅಂದ್ರೆ ಅದಕ್ಕೆ ಸಿಟ್ಟು ಜಾಸ್ತಿ, ಅದು ಮುಟ್ಟಿದ್ರೆ ಬೆನ್ನತ್ತಿ ಕಟ್ಟುತ್ತೆ.
ಓ.
ಆದ್ರೆ ಈ ನಾಗರಾವ್ ಹಾಗಲ್ಲ, ಯಾವುದೇ ಇದಿದ್ರು ತಿರುಗಿ ಬರಲ್ಲ ಅದು ಕಚ್ಚೋಕೆ.
ಓ. ಹಾ ಹಾ. ಹ್ಮ್. ಮತ್ತೆ ಕಾಳಿಂಗ ಇದು ಸ್ವಲ್ಪ ಹೈಟ್ ಅಲ್ಲಿ ಹಾರಿ ಹೊಡೆಯುವಂತದ್ದು ಇದೆಯಲ್ಲ?
ಹೌದೌದು, ಅದು ಎತ್ತರದಲ್ಲಿ ನಿಲ್ತದೆ.
ಹಾ ಹಾ.
ಆದ್ರೆ ನಾಗರಾವ್ ಹಾಗಲ್ಲ, ನಾವೇನೇ ಮುಟ್ಟಿದ್ರು ನೆಲಕ್ಕೆ ಬರ್ತದೆ ಬಿಟ್ರೆ ಎದ್ದು ಕಚ್ಚಕ್ ಬರಲ್ಲ, ಆ ತರ ಇರ್ತದೆ.
ಹ್ಮ್ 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 ಹ್ಮ್
ಈ ಕೊಳಕ್ ಮಂಡಲ ಡೇಂಜರ್ಸ್, ಕೈಯಲ್ಲಿ ಮುಟ್ಟೋ ಹಾಗಿಲ್ಲ.
ಹ್ಮ್.
ಮತ್ತೆ ಅದು ಮೈ
ಅವನ್ನ ಹಿಡಿಯುವಾಗ ಯಾವ ರೀತಿ ಪ್ರೊಟೆಕ್ಷನ್ ತಗೊಂತಾರೆ, ಯಾವ ರೀತಿ ಮಾಡ್ತೀರಿ ನೀವು?
ಇಲ್ಲ, ಅದು ಹಿಡಿಬೇಕಂತ ಸಂದರ್ಭ ಬಂದಾಗ ನಾವು ಅದು ಕೈಯ ಮುಟ್ಟದೇನೆ ಕೋಲಿಂದಲೂ ಏನೋ ಮಾಡಿ ಅದನ್ನ ಇದು ಮಾಡ್ತೀವಿ.
ಹಿಡಿಬೇಕು, ಕೈ ಮುಟ್ಟುವಾಗಿಲ್ಲಲ್ಲ ಅದು.
ಮುಟ್ಟೋ ಹಾಗಿಲ್ಲ.
ಹಾ ಹಾ.
ಮತ್ತಿನ್ನು ಹೆಬ್ಬಾವಿದೆ, ಅದು ಸಾಧು ಪ್ರಾಣಿ.
ಹ್ಮ್. ಹಾ
ಅದು ಜೀವನದಲ್ಲಿ ಯಾರನ್ನು ಬೆನ್ನತ್ತಿ ಕಚ್ಚುದಿಲ್ಲ, ಬಾಯಿ ಹಾಕಿದ್ರು ಕಚ್ಚುದಿಲ್ಲ.
ಹ್ಮ್ ಹ್ಮ್
ಅದು ಅದು ತಿನ್ನೋಕೆ ಆಹಾರಕ್ಕೆ ಮಾತ್ರ ಹುಡ್ತದೆ ಬಿಟ್ರೆ ಬೇರೆ ಏನು ಕಚ್ಚಬೇಕು ಅನ್ನೋ ಉದ್ದೇಶ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್
ಕಚ್ಚೋ ಉದ್ದೇಶ ಇಲ್ಲ. ಅದ್ರ ಹೊಟ್ಟಿಗೆ ಏನ್ ಬೇಕು ಹುಡುಕಿ ಯಾವ ಪ್ರಾಣಿನೋ ಏನೋ
ಈಗ ಜನರನ್ನ ಅಥವಾ ಆ ಇವನ್ನೆಲ್ಲ ನುಂಗ್ತದೆ ಅಂತೆಲ್ಲ ಹೇಳ್ತಾರೆ.
ಹೌದೌದು, ಅದು ಹೊಟ್ಟಿಗೆ ಬರ್ಬೇಕು. ಅದಕ್ಕೆ ಏನು ಆ ಟೈಮಲ್ಲಿ ಏನು ಸಿಕ್ಕಿದ್ರು ಪ್ರಾಣಿ ಆಗ್ಲಿ ಮನುಷ್ಯ ಆಗ್ಲಿ, ಅದು ಕಚ್ಬೇಕು ಅನ್ನೋ ಉದ್ದೇಶ ಇಲ್ಲ.
ಮನುಷ್ಯ ಆಗ್ಲಿ,
ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಮಾತ್ರ ಅದ್ ಮಾಡ್ತೈತಿ ಬಿಟ್ರೆ ಅವನ್ನೆಲ್ಲ ಹಿಡಿಯೋದು ಬಹಳ ಈಜಿ. ಯಾಕೆಂತಂದ್ರೆ ಇವು ದೊಡ್ಡದಾದ್ರೆ ಒಬ್ಬನ ಹತ್ರ ಆಗಲ್ಲ, ಆದ್ರೆ ಜಾಗ್ರತೆ.
ಇದು ಹೆಬ್ಬಾವನು ಹಿಡ್ದಿದ್ದೀರಾ?
ಹೆಬ್ಬಾವನು ಹಿಡಿದಿದ್ದೀವಿ.
ಈ ಯಾವ್ಯಾವ ರೀತಿ ಹಾವುಗಳನ್ನ ವೆರೈಟಿ ವೆರೈಟಿ ಹಾವುಗಳನ್ನ ಹಿಡಿದಿರ ಹೇಳ್ಬೋದಾ?
ನಾವು ಸಣ್ಣ ಇರ್ಬೇಕಾದ್ರಿಂದ ಹಳ್ಳದಲ್ಲಿರೋ ನೀರೊಳ್ಳೆ ಹಾವು ಅಂತಿದ್ರು, ಕೆರೆ ಹಾವು ಅಂತಿದ್ರು, ಅದನ್ನೆಲ್ಲ ಹಿಡಿತಿದ್ದೆ ಫಸ್ಟ್. ಅದನ್ನೆಲ್ಲ ಹಿಡಿಯೋದು, ಕಂಡಾಗ ಹಿಡಿದು ಮೇಲೆ ಒಗ್ಗೋದು, ಕೆರೆ ಹಾವನ್ನು ಅಷ್ಟೇ ಓಡಿಸ್ಕೊಂಡು ಹಿಡಿಯೋದು, ಅದನ್ನೆಲ್ಲ ಮಾಡ್ತಿದ್ದೆ. ಹಸಿರು ಹಾವು ಹಿಡಿದು ಜೋಬಳಗ್ ಹಾಕೊಳ್ಳೋದು, ಮಣ್ಣ ಹಿಡಿದು ಜೋಬಳಗ್ ಹಾಕೊಳ್ಳೋದು, ಆ ತರ ಎಲ್ಲ ಅಭ್ಯಾಸ ಇತ್ತು ನಮ್ಗೆ. ಭಯ ಇರಬಾರ್ದು, ಯಾವ್ದೇ ಮಾಡ್ಬೇಕಂದ್ರೆ ಭಯ ಇದ್ರೆ ಕಷ್ಟ. ಈಗ ನಾಗರ ಹಿಡಿಯೋದು ಅಷ್ಟೇ, ಭಯ ಇರಬಾರ್ದು, ಜಾಗ್ರತೆಯಿಂದ ಮಾಡ್ತೀವಿ. ಅದು ಏನು ಟೈಮಲ್ಲಿ ಒಂದ್ ಎಲ್ಲಾ ಹಾವು ಒಂದೇ ತರ ಇರಲ್ಲ. ಒಂದ್ ಹಾವು ಓಡೋಗ್ತಾ ಇರ್ತದೆ, ಎಲ್ಲ ಹಾವು ಪಟ್ ಪಟ್ ಅಂತ ಸಿಗಲ್ಲ, ಕೆಲವು ಹಾವು ಬಹಳ ಓಡೋಗ್ತವೆ. ಅವನ್ನೆಲ್ಲ ಹಿಡಿಬೇಕಾದ್ರೆ ಧೈರ್ಯ ಇರ್ಬೇಕು. ಅಂತ ಸಂದರ್ಭದಲ್ಲಿ ನಾವು ಜಾಗ್ರತೆಯಿಂದ ಮಾಡಿದ್ರೆ ಯಾವ ಸಮಸ್ಯೆನೂ ಆಗಲ್ಲ.
ಈ ಹೆಬ್ಬ ಅಂದ್ರೆ ಒಬ್ಬರ ಹತ್ರ ಹಿಡಿಯೋದು ಸ್ವಲ್ಪ ಕಷ್ಟ ಆಗ್ತದಲ್ಲ?
ಆಗಲ್ಲ. ಏನು ಹೆಚ್ಚು ಕಮ್ಮಿ ಅಂದ್ರೆ ಒಂದು 5-6 ಕೆಜಿ ಹಾವಿದ್ರೆ ಒಬ್ಬ ಹಿಡಿಬೋದು. 10 ಕೆಜಿ 15 ಕೆಜಿ ಮೇಲೆ ಇರೋ ಹಾವನ್ನ
ಅವು ಹೇಗೆ ಕೈದೆಲ್ಲ ಸುತ್ಕೊಬಿಡ್ತವೆ ಅಂತ ಹೇಳ್ತಾರೆ, ಹೌದಾ?
ಅದು ಹೌದೌದೌದು, ಮೈ ಸುತ್ತಿ ಅದು ಮನುಷ್ಯನಲ್ಲಿ ಯಾವ್ದು ಅದು ಫಸ್ಟ್ ಆಯುಧನೇ ಬಾಲ.
ಹಿಡಿಯೋಕೆ ಹೋದಾಗ? ಅಲ್ಲಿಂದ ಸುತ್ಕೊಬಿಡ್ತದೆ.
ಹೆಬ್ಬಾವಿಗೆ.
ಹೋ ಹೋ ಹೋ.
ಆಯುಧನೇ ಬಾಲ ಅದಕ್ಕೆ. ಏನೇ ತನ್ನ ಬಾಯಿಂದ ಏನೇ ಹಿಡಿದ್ರು ಅದು ಸಾಯಿಸೋದಾಗ್ಲಿ ಏನೇ ಮಾಡೋದಾಗ್ಲಿ ಬಾಲದಿಂದಲೇ. ಮನುಷ್ಯನಿಗೆ ಕುತ್ತಿಗೆ ಹಾಕಿ ಹೇಳದ್ಬಿಟ್ರೆ ಹೋಯ್ತು. ಪ್ರತಿಯೊಂದು ಪ್ರಾಣಿ ಸಾಯಿಸೋದು ಅದರಲ್ಲೇ ಅದು.
ಬಾಲ ಬಾಲ.
ಆಯುಧನೇ ಬಾಲ. ಅದು ಬಾಲನೆ ಎತ್ತಿ ಬಿಟ್ರೆ ಅದು ಏನೂ ಮಾಡಕ್ಕಾಗಲ್ಲ.
ಫಸ್ಟ್ ಹಿಡಿಯುವಾಗ ಹೆಂಗ್ ಬಾಲನೇ ಕರೆಕ್ಟ್, ಅಲ್ಲಿ ಕಂಟ್ರೋಲ್
ಅದೇ ಅದರ ಆಧಾರ. ಬಾಲನೆ ಮೇಲೆ ಎತ್ತಿ ಬಿಟ್ಟ ಅಂದ್ರೆ
ಅದಕ್ಕೆ ಏನ್ ಮಾಡಕ್ಕಾಗಲ್ಲ.
ಅಲ್ಲಿಗೆ ಹೌದೌದು.
ಅದು ಫ್ರೀ ಬಿಟ್ರಿ ಅಂದ್ರೆ ನಿಮ್ಗೆ ತೆಗ್ದೇ ಬಿಡ್ತದೆ.
ಅದು ಏನೇ ಬಾಲ ಎತ್ತಿದ್ಮೇಲೆ ಅದ್ರ ಹತ್ರ ತಲೆ ಎತ್ತಕ್ಕೂ ಹೋಗಲ್ಲ. ಸುಮ್ನೆ ನೆಲದಿಂದ ಹಿಂಗ್ ಹಿಂಗ್ ಮಾಡ್ತದೆ ಬಿಟ್ರೆ ಎತ್ತಕ್ಕಾಗಲ್ಲ. ಈ ನಾಗರವು ಅಷ್ಟೇ, ಬಾಲ ಎತ್ತಿ ಬಿಟ್ರೆ ಏನು ಮಾಡಲ್ಲ. ಪ್ರತಿಯೊಂದು ಹಾವಿಗೂ ಬಾಲ ಎತ್ತಿದೆ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಸಿದ್ದಾಪುರ ಹೆದ್ದಾರಿಯ ಮಧ್ಯೆ ಕಾರ ಅಪಘಾತದಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಂಥ ಈ ನಾಗರಹಾವನ್ನ ನಾವು ಚಿಕಿತ್ಸೆ ಮಾಡಿ ಮತ್ತೆ ಜೀವ ತುಂಬಿ ಅದನ್ನು ಕಾಡಿಗೆ ಹೋಗುವಂತೆ ಮಾಡಿದ್ದ ಕ್ಷಣ ಇದು.
ಆಕ್ಚುಲಿ ಎಲ್ಲಾ ಕಡೆಗೂ ನಿಮ್ಗೆ ಡಿಮಾಂಡ್ ಜಾಸ್ತಿ. ಹಾವು ಬಂದ ತಕ್ಷಣ ನಿಮ್ಗೊಂದ್ ಕರೆ ಮಾಡ್ತಾರೆ. ನಿಮ್ಮನ್ನ ಯಾವ ರೀತಿ ಯಾರ ರೀತಿ ಕುಮಾರಣ್ಣ ಅಂತ ಕರೀತಾರೆ, ಕುಮಾರ ನಾಯಕ ಅಂತ ಕರೀತಾರೆ, ಹೆಂಗ್ ಕರೀತಾರಲ್ಲ?
ಇಲ್ಲ, ಕುಮಾರಣ್ಣ ಅನ್ನೋರು ಕುಮಾರಣ್ಣ ಅಂತಾರೆ, ಕುಮಾರ್ ನಾಯ್ಕರು ಅನ್ನೋರು ಕುಮಾರ್ ನಾಯ್ಕರು ಅಂತಾರೆ.
ಯಾವ ಊರಿಗೆಲ್ಲ ಹೋಗಿ ಹಿಡಿದು ಬಂದಿರೋದು?
ನಾನೀಗ ಸಿರ್ಸಿ ತಾಲೂಕು, ಸಿದ್ದಾಪುರ ತಾಲೂಕು, ಸೊರಬ ತಾಲೂಕು ಈ ಸೈಡು 10-20 ಕಿಲೋಮೀಟರ್ ಸುತ್ತಾಡ್ತೀನಿ. ಯಾರ್ಯಾರು ನನ್ನ ಕಾಂಟ್ಯಾಕ್ಟ್ ನಂಬರ್ ಇದ್ದಾರೆ ಎಲ್ಲ ಹೇಳಿರ್ತಾರೆ ಅವರಿಗೆ, ಇಂಥ ಸಮಯ ಬಂದಾಗ ಹಿಂಗಿದೆ ಅಂದ ತಕ್ಷಣ ನನ್ಗೆ ಫೋನ್ ಮಾಡ್ತಾರೆ. ನಾನು ಹತ್ತಿರದಲ್ಲಿದ್ರೆ ಆವಾಗಿಂದ ಅವಾಗ ಹೋಗಿ ಅವರಿಗೆ ಹೆಲ್ಪ್ ಮಾಡ್ತೀನಿ, ಇಲ್ಲ ಅಂದ್ರೆ ಸ್ವಲ್ಪ ವೇಟ್ ಮಾಡಿ.
ಮತ್ತೆ ಅವ್ರು ಹಿಡ್ದಾದ್ಮೇಲೆ ಅವ್ರಿಗೆ ಏನಾರು ಹಿಂಗ್ ಕೊಡ್ತಾರೆ, ಹೀಗೆ ಹಿಂಗೆ ಹೀಗೆ ಅಂತ ಅವ್ರಿಗೆ ಏನಾರು ಒಂದು ಸೂಚನೆ ಕೊಟ್ಟು ಹೋಗ್ಬಿಡ್ತೀರಾ? ಅಂದ್ರೆ ಅದು ಯಾವ ರೀತಿ ಹಿಡಿಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಅವ್ರಿಗೆ ಗೈಡೆನ್ಸ್ ಕೊಟ್ಟು ಹೋಗ್ತೀರಾ?
ಹೇಳ್ತೀವಿ ನಾವು. ಅಕಸ್ಮಾತ್ ನಾವು ಹೊರಗಡೆ ಇದ್ದಾಗ ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ಅವರಿಗೂ ಒಂದು ನಾವು ಸಲಹೆ ಕೊಡ್ತೀವಿ, ಈ ತರ ಮಾಡಿ, ನೀವು ಮುಟ್ಟಕ್ ಹೋಗ್ಬೇಡಿ, ಏನೋ ಒಂದ್ ಪೈಪ್ ಇಂದ ಈ ತರ ಹಿಂಗೆ ಹಿಡೀರಿ, ದೂರದಿಂದ ಹಿಂಗ್ ಮಾಡಿದ್ರೆ ಸಿಗುತ್ತೆ.
ಹಾ, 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 ಅದೇ,
ಕೆಲವು ಒಂದ್ ಎರಡ್ ಮೂರ್ ಹಂಗೆ ಆಗಿದೆ. ನಾನು ಫೋನಲ್ಲೇ ಹೇಳಿ ಅದರಿಂದ ಅವರು ಅದು ಸಕ್ಸಸ್ ಮಾಡಿದ್ದಾರೆ.
ಸಕ್ಸಸ್ ಮಾಡಿದಾರಲ್ಲ.
ಫೋನಲ್ಲೇ ಹೇಳಿದೆ ಬರಕ್ಕಾಗಿ, ನಾ ಹೊರಗಡೆ ಎಲ್ಲ ಊರಾಗಿದ್ದ ಫೋನ್ ಮಾಡ್ತಾರೆ, ಅವಾಗಿಲ್ಲ ಈ ತರ ಮಾಡಿದ್ರೆ ಹಿಂಗೆ ಆಗುತ್ತೆ ಅಂತ ಹೇಳಿದಾಗ ಮಾಡಿದ್ದಾರೆ, ಸುಮಾರೆಲ್ಲ ಮಾಡಿದ್ದಾರೆ. ಆ ತರ ಅದೆಲ್ಲ ಸಕ್ಸಸ್ ಆಗಿದೆ. ಅಂದ್ರೆ ಸ್ವಲ್ಪ ಜಾಗ್ರತೆ ಇರ್ಬೇಕು.
ಹೌದು, ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಏನ್ ತೊಂದ್ರೆ ಆಗಲ್ಲ.
ಅದಕ್ಕೆ ಹಿಂಸೆ ಪಟ್ಟು ಕೊಡಬಾರ್ದು ನಾವು ಒಟ್ಟಿನಲ್ಲಿ. ಯಾವ್ದೇ
ಸಾಫ್ಟ್ ಆಗಿ ಹಿಡಿತೀರ ಅಷ್ಟು.
ಕೆಲವರು ಹಂಗಲ್ಲ, ನಾವು ಹಾವು ಹಿಡಿತೀವಿ ಅನ್ನೋದು, ಅದು ಮುಟ್ಟೋದು, ಅದು ಹಿಡಿಯೋದು, ಅದು ಬಾಯಿಗೆ ಇದು ಮಾಡೋದು, ಆ ತರ ಹಿಂಸೆ ಮಾಡಬಾರ್ದು. ನಾವೇನ್ ಅದನ್ನ ಪ್ರೀತಿಯಿಂದ ಹಿಡಿತೀವಿ ಅದನ್ನ ತಗೊಂಡಾಗ ಅಷ್ಟೇ ಸೂಕ್ಷ್ಮ ಬಿಟ್ಟು ಬರ್ಬೇಕು. ಅದೇ ಬಿಟ್ಕೊಂಡು ಮತ್ತೆ ಅದಕ್ಕೆ ಓಡಿಸೋದು, ಅದಕ್ಕೆ ದೊಣ್ಣೆಯಲ್ಲಿ ಇದ್ ಮಾಡೋದು, ಅದು ಆ ತರ ಮಾಡಬಾರ್ದು, ಅದು ಹಿಂಸೆ ಆಗುತ್ತೆ. ನಾ ಇದ್ರ ಬಗ್ಗೆ ಎಲ್ಲ ಸಾಮಾನ್ಯವಾಗಿ ಎಲ್ಲರ ಹತ್ರ ಕೇಳಿದ್ದೀನಿ, ಈ ಕೆಲವು ಭಟ್ರ ಹತ್ರನೂ ಕೇಳಿದ್ದೀನಿ. ಅವ್ರು ಹೇಳಿದ್ದಾರೆ, ಇಲ್ಲ ನೀವು ಒಳ್ಳೆ ಕೆಲಸ ಮಾಡು, ತೊಂದ್ರೆ ಇಲ್ಲ, ನೀ ರಕ್ಷಣೆ ಮಾಡ್ತೀಯ ಮಾಡು. ಹಂಗಾಗಿ
ಅದೇನೋ ಅಪಾಯ ಮಾಡಿದ್ರೆ ಆಯ್ತು.
ಅದಕ್ಕೆ ನಾವು ಹಿಂಸೆ ಮಾಡದೇ ಇದ್ರೆ ಆಯ್ತು.
ಹಾವು ಹಿಡಿಲಿಕ್ಕೆ ಪ್ರೇರಣೆ ಆಗಿ ಯಾರು ಹಾವು ಹಿಡಿಯೋರು ನೋಡಿ ಅವ್ರು ಪ್ರೇರಣೆ ಆಗ್ತಾರೆ ಹೇಗೆ?
ಹೌದು, ನಾನು ಸಾಮಾನ್ಯವಾಗಿ 18 ವರ್ಷದ ಹುಡುಗ ಇದ್ದೆ. ಆ ಟೈಮಲ್ಲಿ ಸಿರ್ಸಿಯಲ್ಲಿ ಉರಗ ತಜ್ಞ ಇದ್ದಾರೆ, ಸುರೇಶ್ ಅಣ್ಣ ಅಂತ, ಸುರೇಶ್ ನಾಯ್ಕ.
ಓಕೆ ಓಕೆ
ಅವ್ರು ಒಂದ್ ಟೈಮಲ್ಲಿ ನಾ ಇರೋ ಜಾಗ ಹಾವು ಹಿಡಿಯಕ್ ಬಂದ್ರು. ಆ ಟೈಮಲ್ಲಿ ನನಗೆ ಅದು ನೋಡೋ ಹುಚ್ಚಿತ್ತು, ಹೋಗಿದ್ದೆ. ಅವಾಗ ಅವ್ರು ಏನಂದ್ರು ಅಂದ್ರೆ, ನಾನು ಹೇಳ್ದೆ ನಾ ಹಾವು ನೋಡ್ಬೇಕು ನೋಡ್ಬೇಕು ಅಂದ್ರೆ, ನೋಡು ತಮ್ಮ, ನಾ ಮುಟ್ಬೇಕು ಅಂದೆ. ಅವಾಗ ಏನಂದ್ರು ಅವರು, ಆ ಹಂಚು ಒಳಗಿತ್ತ ಹಾವು, ಹಂಚು ಒಳಗಿನ ಆ ಹಂಚನ್ನ ನಾನು ಅಷ್ಟು ಹಂಚನ್ನು ನನ್ನ ಕೈಯಿಂದಲೇ ತೆಗ್ಸಿದ್ರು. ಕೊನೆ ಎರಡು ಹಂಚು ಅಡಿಗೆ ಹಾವು ಮಲಗಿತ್ತು. ಅವಾಗ ನಂಗೆ ಭಯ ಬಂತು, ಏನ್ ಮಾಡೋದು, ಇಲ್ಲ ಅದನ್ನು ತೆಗಿ, ಏನು ಮಾಡಲ್ಲ ನನ್ನ ಕೈಯಲ್ಲೇ ತೆಗ್ಸಿದ್ರು ಆ ಎರಡು ಹಂಚನ್ನು.
ನಿಮ್ ಕೈಲೇ ತೆಗ್ಸ್ತೀರ?
ಆ ತೆಗೆದ ಮೇಲೆ ಅವ್ರ ಹಾವು ಹಿಡಿದ್ರು. ಹಾವು ಹಿಡಿದ ಮೇಲೆ ನನ್ಗೆ ಆ ಹಾವನ್ನು ಮುಟ್ಟಕ್ ಕೊಟ್ರು. ಅವಾಗ ನಂಗೆ ಮುಟ್ಟಿದಾಗ ಧೈರ್ಯ ಬಂತು. ಅವಾಗ ಅವ್ರ ಹತ್ರ ನಾನು ಕೇಳಿದೆ, ಇಲ್ಲ ನಾ ಮುಟ್ಟಿದ್ದೀನಲ್ಲ ಮತ್ತೇನಾದ್ರು ಅಪಾಯ ಇದೆ? ಏನಿಲ್ಲಪ್ಪ, ಏನು ಅಪಾಯ ಇಲ್ಲ ಅಂದ್ರು. ಅವತ್ತಿನ ನನಗೆ ಧೈರ್ಯ ಬಂತು. ಅವತ್ತು ಅವ್ರು ಹೇಳಿದ್ರು ಹಿಂಗೆ ಈ ತರ ಮಾಡಿ ಹಿಡಿಬೋದು, ಏನ್ ಸಮಸ್ಯೆ ಆಗಲ್ಲ ಅಂದ್ರು. ನನ್ಗೆ ಅವತ್ತಿಂದಲೂ ಒಂದ್ ಮನ್ಸಲ್ಲಿ ಒಂದು ಅದಿತ್ತು. ಆಮೇಲೆ ನಾನು ನೆಕ್ಸ್ಟ್ ಹಾವು ಹಿಡಿದಿದ್ದು ಅಂದ್ರೆ ನಮ್ಮ ಮನೆ ಒಳಗೆ ಒಂದು ಹಾವು ಬಂತು. ನಮ್ಮ ಮನೆ ಒಳಗೆ ನಮ್ಮ ಅಣ್ಣ ನಾನು ಇಲ್ಲಿ ಏನೋ ಕೆಲಸ ಮಾಡ್ತೀನಿ, ನಾಗರವೇ.
ಯಾವ ಹಾವು ಅಂತ ಹೇಳ್ಬೋದು? ನಾಗರವೇ ಬಂತು.
ನಮ್ಮ ಮನೆ ಒಳಗೆ, ಇದೇ ಮನೆ ಒಳಗೆ ಇತ್ತು. ಅವಾಗ ಏನ್ ಮಾಡ್ಬೇಕಂತ ನಾವು ಅವಾಗ ಇದಾಯ್ತು. ಕಡೆಗೆ ನಂಗೊಬ್ರು ಇಲ್ಲಿ PK Shanbhagರ ಅಂತಿದ್ದಾರೆ ಬಿದಿರ್ಖಾನಲ್ಲಿ. ಅವ್ರ ನಂಬರ್ ಇತ್ತು, ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ಬರೋಕ್ಕಾಗಲ್ಲ ಅಂದ್ರು.
ಅವ್ರ ಹಾವುಗಳು ಬಾಳ ಹಿಡಿತಿದ್ರು.
ಅವ್ರು ಹಿಡಿದ್ರು. ಆಮೇಲೆ ಅದನ್ನ ಏನ್ ಮಾಡಿದೀವಿ ನಾವೇ, ಅದೇನೋ ಐಡಿಯಾ ಮಾಡಿ ಪೈಪ್ ಇಟ್ಟು ನಾವೇ ಹಿಡಿದು ಬಿಟ್ಟಿದ್ವಿ.
ಅಲ್ಲಿಂದ ಸ್ವಲ್ಪ ಧೈರ್ಯ ಬಂತು, ಹಿಡಿಬೋದು ಅಂತ.
ಧೈರ್ಯ ಬಂತು, ಅದು ಹಿಡಿದು ನಾವೇ ಬಿಟ್ಟಿದೀವಿ. ಆವಾಗಿಂದ ಧೈರ್ಯ ಬಂತು. ನಾವು ಫಸ್ಟ್ ಹಿಡಿದ ಹಾಗೆ ಹಾವು ಅದೇ, ನಾನು ನಮ್ಮ ಅಣ್ಣ ಸೇರಿ ಹಿಡಿದಿದ್ದೀವಿ ಹಾವು.
ಓಕೆ ಓಕೆ
ಅವತ್ತಿಂದ ನಾನು ಇದನ್ನು ಕಂಟಿನ್ಯೂ ಮಾಡಿದೆ.
ಈಗ ಎಲ್ಲೇ ಕರೆದ್ರು ಹೋಗಿ ಹಾವು ಹಿಡಿದು ಇದ್ ಮಾಡ್ಬರ್ತೀರ ಲಾಸ್ಟಿಗೆ ಜನಗಳಿಗೆ ಏನ್ ಅಂತ ಹೇಳ್ತಾರೆ ಹಾವಿನ ಬಗ್ಗೆ?
ಎಲ್ಲೇ ಕರೆದ್ರು ನಾವು ಅಷ್ಟೇ.
ಹೇಳೋದಾದ್ರೆ
ನಾವು ಹೇಳ್ತೀವಿ, ಬರ್ಬೇಕಿದ್ರೆ ಹೊಡಿಬೇಡ್ರಿ, ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ಹೀಗೆ ಅದು ನೀವು ಆಹಾರ ಸಮೇತವಾಗಿ ಬರ್ತೈತೆ, ಮತ್ತೆ ಪ್ರಾಣಿ ಅಪಾಯದಿಂದಲೂ ಬರ್ತದೆ, ಹೊಡೆಯೋಕ್ ಹೋಗ್ಬೇಡಿ ಯಾವ ಕಾರಣಕ್ಕೂ. ಈ ತರ ಇದ್ರೆ ನಾವು ಒಂದು ಕಾಲ್ ಮಾಡಿ, ಎಷ್ಟೇ ಇದ್ದಿದ್ರು ನಾನು ಬಂದು ನಾನು ನಿಮ್ಗೆ ಸಹಾಯ ಮಾಡ್ತೀನಿ. ಈ ತರ ಆಯ್ತು. ಅಲ್ಲಿ ಒಂದ್ ಹಾವು ಹಿಡಿಬೇಕಾದ್ರೆ ಒಂದು 10-20 ಜನ ಸೇರ್ತಾರೆ, ಅವಾಗ ಎಲ್ಲರೂ ನಂಬರ್ ಇಟ್ಕೊಳ್ತಾರೆ. ಆ ತರ ಹಂಗೆ ಆಗ್ತದೆ, ಒಬ್ರಿಂದ ಒಬ್ರಿಗೆ ಹಂಗೆ ಆಗ್ಬಿಡ್ತದೆ.
ಒಬ್ರೊಬ್ರು ಬೆಳೀತಾ ಆಗ್ತದೆ.
ಹಂಗೆ ಮಾಡಿ ನಾವಿದು ಈ ತರ ಈಗ ಉರಗ ತಜ್ಞ ಹೇಳಿ ಈಗ
ಹೆಸರು ಹಾಗೆ, ಜನಗಳಿಗೆ ಹಾವಿನ ಬಗ್ಗೆ ಬಹಳ ಎಲ್ಲರಿಗೂ ಭಯ ಇದೆ, ಅಥವಾ ನೋಡಿದ ತಕ್ಷಣ ಹಾವು ಅಂತ ಓಡ್ ಹೋಗೋರೆ ಜಾಸ್ತಿ ಇರ್ತಾರೆ.
ಹೌದು.
ಅವಾಗ ನೀವು ಅವರಿಗೆ ಒಬ್ಬ ಉರಗ ತಜ್ಞ ಎಕ್ಸ್ಪರ್ಟ್ ಆಗಿ ಅದ್ರ ಬಗ್ಗೆ ಏನಂತ ಒಂದು ಮೆಸೇಜ್ ಕೊಡ್ತೀರಾ?
ನಾವು ಹೇಳೋದೇನಂದ್ರೆ, ಇವಾಗ ಒಂದ್ ಮನೆಗಾಗ್ಲಿ ಎಲ್ಲೋ ಒಂದು ನಮ್ಮದು ಜಮೀನಾಗ್ಲಿ ಎಲ್ಲೇ ಆಗ್ಲಿ ಬಂದು ವಾಸ ಆಗಿರ್ತದೆ ಹಾವು.
ಹ್ಮ್ ಹ್ಮ್
ಆ ಟೈಮಲ್ಲಿ ಅದು ಹಾವು ಯಾವ್ದಂತ ಫಸ್ಟ್ ನೋಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಹಾವು ಕೆಲವು ಡೇಂಜರ್ಸ್ ಹಾವಿರ್ತವೆ, ಕೊಳಕಮಂಡಲ ಇರ್ಬೋದು, ಬೇರೆ ಯಾವ್ದಾದ್ರು ಕಾಳಿಂಗ ಸರ್ಪ ಯಾವ ತರ ಯಾವ್ದಾದ್ರು ಇರ್ಬೋದು.
ಹ್ಮ್ ಹ್ಮ್
ಈ ನಾಗರಹಾವಾದ್ರೆ ಏನು ಅದು ನಮ್ಗೆ ಒಂದ್ ಕಡೆ ಅದು ವಾಸ ಐತೆ ಅಂದ್ರೆ ಏನು ಅಪಾಯ ಇಲ್ಲ, ಯಾಕಂದ್ರೆ ಅದಕ್ಕೊಂದು ಟೈಮಿಂಗ್ ಇರ್ತದೆ. ಒಂದ್ ದಿನನಾದ್ರೂ ಉಳಿತದೆ, 2 ದಿನನಾದ್ರೂ ಅಲ್ಲೇ ಇರ್ತದೆ.
ಇರ್ಲಿ ಇರ್ತದೆ.
ಬೇರೆ ಹಾವಾದ್ರೆ ಹಂಗೆಲ್ಲ, ಒಂದ್ಸರಿ ಮನುಷ್ಯನ್ ನೋಡ್ತಂದ್ರೆ ಅದು ಅಲ್ಲಿಂದ ಜಾಗ ಬಿಟ್ಟು ಹೋಗ್ಬಿಡ್ತದೆ. ಅವಾಗ ನಾವು ಅದು ಅಪಾಯ. ಈಗ ಮಕ್ಕಳು ಇರ್ತಾರೆ, ಮಕ್ಕಳು ಇರ್ಬೇಕಾದ್ರೆ ಹೊರಟು ಹೋಗ್ಬೇಕಾದ್ರೆ ಎಲ್ಲರೂ ಕಾಲಿಗಿಲಿ ತಾಗಿದ್ರೆ ಸಮಸ್ಯೆ ಆಗ್ತೈತಿ. ಅದ್ರ ಬಗ್ಗೆ ಜಾಗ್ರತೆ ಆಗಿರ್ಬೇಕು. ನಮ್ ಕಣ್ಣಿಗೆ ಕಾಣ್ತಂದ್ರೆ ಅದು ಎಲ್ಲಿ ಹೋಗುತ್ತೆ ಅಂತ ನೋಡಿರ್ಬೇಕು, ಅಲ್ಲಿ ಇದೆಯೋ ಮುಂದೆ ಹೋಯ್ತು ಅಂತ ಅದನ್ನೆಲ್ಲ ನೋಡ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಮನೆ ಸುತ್ತಮುತ್ತ ಏನಂದ್ರೆ ಸ್ವಚ್ಛ ಇಡ್ಬೇಕು ನಾವು.
ಓ ಕರೆಕ್ಟ್.
ಬ್ಯಾಡದ ವಸ್ತುನ ನಾವು ಎಲ್ಲಿ ಒಟ್ಟಾಕಿರ್ತೀವಿ ಅಲ್ಲಿ ಖಂಡಿತ ಅಲ್ಲಿ ಇಲಿ ಫಸ್ಟ್ ವಾಸ ಆಗುತ್ತೆ, ಎರಡನೇ ಹಾವು ಬರುತ್ತೆ. ಪ್ರತಿಯೊಂದು ಹಾವು ಬರುತ್ತೆ, ನಾಗರಹಾವು ಅಂತಲ್ಲ.
ಹ್ಮ್ ಹ್ಮ್
ಇಲಿ ಎಲ್ಲಿ ವಾಸ ಆಗುತ್ತೋ ಆಮೇಲೆ ಕೋಳಿ, ಮನೇಲಿ ಕೋಳಿ ಸಾಕ್ಬಾರ್ದು.
ಹ್ಮ್ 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 ಹ್ಮ್
ಕೋಳಿ ಎಲ್ಲಿರುತ್ತೋ ಆ ವಾಸನೆಗೆ ಹಾವು ಎಲ್ಲ ಹಾವು ಬಂದೇ ಬರ್ತದೆ. ಕೋಳಿ ವಾಸನೆ.
ಕೋಳಿ ಇತ್ತಂದ್ರೆ ಹಾವು ಗ್ಯಾರಂಟಿ ಅಂತ ಹೇಳ್ಬೋದು.
ಹಾವು ಬಂದೇ ಬರುತ್ತೆ ಅದು. ಅದಕ್ಕೆ ಅದು ಆ ವಾಸನೆಗೆ ಬರುತ್ತೆ. ಅದೇ ಮನೆ ಸುತ್ತಮುತ್ತ ನಾವು ಬ್ಯಾಡ
ಜಾಗ ಕ್ಲೀನ್ ಇಟ್ಕೋಬೇಕು,
ಕ್ಲೀನ್ ಇರ್ಬೇಕು. ಯಾವ ಅನಿವಾರ್ಯ ಹೊರಗಡೆ ಏನೋ ಒಂದು ಮಳೆನೋ ಆಮೇಲೆ ಅವಾಗ ಬಂತು ಅಲ್ಲಿಗೆ ಬಂದ ವಾಸ ಆಗ್ಲೇಬೇಕು.
ಬೆಚ್ಚನ ಪ್ರದೇಶ ನೋಡ್ತಾವ.
ಅವಾಗ ಹಾವಿನ ತಪ್ಪು ನಾವು ಹೇಳಲಿಕ್ಕೆ ಬರಲ್ಲ, ತಪ್ಪು ನಮ್ದೇ ಇರ್ತದೆ.
ತಪ್ಪು ನಮ್ದೇ ಇರ್ತದೆ.
ಹೌದೌದು. ಹಂಗಾಗಿ ಆದಷ್ಟು ಜಾಗ್ರತೆಯಿಂದ ಇರ್ಬೇಕು. ಯಾವುದೇ ಒಂದು ಹಾವಾಗ್ಲಿ, ಯಾವುದೇ ಒಂದು ಯಾವ ಹಾವಾದ್ರೂ ಅಷ್ಟೇನೆ, ಫಸ್ಟ್ ಮುಟ್ಬೇಕಾದ್ರೆ ನೋಡಿ ಮುಟ್ಬೇಕು ಅದು.
ಹಾವು ಹಿಡಿಯೋದ್ರ ಬಗ್ಗೆ ಇರ್ಬೋದು, ಹಾವಿನ ಬಗ್ಗೆ ನಮ್ಗೆ ವಿಸ್ತೃತವಾದ ಒಂದು ಇನ್ಫಾರ್ಮೇಶನ್ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಕೃತಜ್ಞ, ಧನ್ಯವಾದಗಳು.
ಅದೇ ರೀತಿ ನೀವು ನನ್ನನ್ನು ಇಲ್ಲಿ ಇಂಟರ್ವ್ಯೂ ಮಾಡಕ್ಕೆ ಬಂದು ನನಗೆ ಇಷ್ಟೊಂದು ಸಲಹೆಯನ್ನು ಕೇಳಿದ್ದಕ್ಕೆ, ಈ ಸಲಹೆಯನ್ನು ಕೇಳಿ ಜನರಿಗೆ ತಿಳಿಸೋದಕ್ಕೋಸ್ಕರ ನೀವು ಅಲ್ಲಿಂದ ಇಲ್ಲಿ ಬಂದಿದ್ದೀರಾ, ನಾನು ನಿಮಗೆ ತುಂಬ ಧನ್ಯವಾದ ಹೇಳ್ತೀನಿ. ಜನರಿಗೂ ಕೂಡ ನಾನು ಈ ಥರ ನಾವು ನಿಮ್ಗೆ ಏನೇ ಸಮಸ್ಯೆ ಆದಾಗ ನನ್ನ ನಂಬರ್ ಇದೆ, ಕಾಲ್ ಮಾಡಿ, ನಾ ಬಂದು ನಿಮಗೆ ಸಹಾಯ ಮಾಡ್ತೀನಿ.